ಎಲ್ಲರಿಗೂ ನಮಸ್ತೆ. ಸಾಯಿ ಕೃಷ್ಣ ಚಾನಲ್ ವತಿಯಿಂದ ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳನ್ನು ತಿಳಿಸುತ್ತಾ ಹಾಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಕಾಳಿಕಾ ಪುರಾಣದ ದೇವಿ ಪುರಾಣವನ್ನು ಅಧ್ಯಾಯ ಐದನ್ನು ಆರಂಭಿಸೋಣ. ಪರಾದೇವಿ ಪರಾಶಕ್ತಿ ಬ್ರಹ್ಮ ವಿಷ್ಣು ಶಿವಾತ್ಮಿಕ ನಾನಾ ರೂಪಾಧರೆ ದೇವಿ ನಮೋ ನಾರಾಯಣೀ ಸದಾ. ದೇವಿಯು ಉಗ್ರ ರೂಪ ತಾಳಿ ರಾಕ್ಷಸರನ್ನು ನಾಶಗೈದಳು. ಕೆಲವರು ಮಹಿಷಾಸುರನಿಗೆ ಸುದ್ದಿ ತಲುಪಿಸಲು ಪಲಾಯನ ಮಾಡಿದರು. ಈಗ ಬಿಡಾಲ ಎಂಬ ದೈತ್ಯನು ತನ್ನ ಗೆಳೆಯರ ಸಾವಿನ ಸೇಡನ್ನು ತೀರಿಸಿಕೊಳ್ಳಲು ದೇವಿಯ ಮೇಲೆ ಆಕ್ರಮಣಗೈದನು. ಬಿಡಾಲಾಸುರನು ಸಿಂಹದ ಮೇಲೆ ಮೊದಲು ಬಾಣಪ್ರಯೋಗ ಮಾಡಿದನು. ಸಿಂಹವು ಅವನ ಬಾಣಗಳನ್ನು ನುಂಗಿತು. ದೇವಿಯು ಅವನ ವಾಹನವಾದ ಆಯ ಆನೆಯನ್ನು ಸಂಹರಿಸಿದಳು. ಇದರಿಂದ ಕುಪಿತನಾದ ಅಸುರನು ದೇವಿಯನ್ನು ಮುಷ್ಟಿಯಿಂದ ಘಾತಿಸಿದನು. ದೇವಿಯು ತನ್ನ ತ್ರಿಶೂಲದಿಂದ ಅವನನ್ನು ತಿವಿದಳು. ಬಿಡಾಲನು, ದೇವಿ, ಯುದ್ಧ ಸಾಕು, ಇನ್ನು ನೀನು ಹೊರಡು ಎಂದನು. ದೇವಿಯು, ತನ್ನ ಪ್ರತಿಜ್ಞೆ ಇನ್ನೂ ಪೂರ್ಣವಾಗಿಲ್ಲ. ಮಹಿಷಾಸುರನ ಸಂಹಾರದ ನಂತರವೇ ನನ್ನ ಕಾರ್ಯ ಮುಗಿಯುತ್ತದೆ. ನಾನು ಮಹಿಷನ ಕುಲವನ್ನೇ ನಾಶಗೊಳಿಸುವೆ ಎಂದು ನುಡಿದಳು. ಬಿಡಾಲನು ಕೋಪದಿಂದ ದೇವಿಯ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದನು. ಇದರಿಂದ ಬ್ರಹ್ಮಾಂಡವೆಲ್ಲ ತಲ್ಲಣಿಸಿತು. ದೇವತೆಗಳು ಹೆದರಿದರು. ಅಷ್ಟದಿಕ್ಪಾಲಕರ ಪಟ್ಟಣಗಳು ನಾಶವಾದವು. ಸಾಗರವು ಅಲ್ಲೋಲ ಕಲ್ಲೋಲವಾಯಿತು. ಸಾಗರಗಳು ಬತ್ತಿ ಹೋದವು. ಬ್ರಹ್ಮಾಸ್ತ್ರದ ತೇಜಸ್ಸಿಗೆ ಸಿಲುಕಿ ಗಾಳಿ ಸ್ತಬ್ಧವಾಯಿತು. ಆಗ ಕರುಣಾಳುಳಾದ ದೇವಿಯು ಬ್ರಹ್ಮಾಸ್ತ್ರವನ್ನು ತನ್ನ ತೋಳಬಂದಿಯಾಗಿ ತೊಟ್ಟಳು. ಬಿಡಾಲನು ಮತ್ತೆ ಮುಷ್ಟಿಯುದ್ಧವನ್ನು ಆರಂಭಿಸಿದನು. ದೇವಿಯು ಇನ್ನು ಈ ದೈತ್ಯನನ್ನು ಬಿಡಬಾರದು ಎಂದೆಣಿಸಿ ತ್ರಿಶೂಲದಿಂದ ಅವನ ಎದೆಯನ್ನು ಬಗೆದು ಕೊಂದಳು. ದೇವತೆಗಳು ಆಕಾಶ ಮಾರ್ಗದಲ್ಲಿ ನಿಂತು, ಏ ಜಗನ್ಮಾತೆ ಶಾಂಭವಿ, ನಿನಗೆ ಜಯವಾಗಲಿ ಎಂದು ಸ್ತೋತ್ರಗೈದರು. ಎಂಬಲ್ಲಿಗೆ ದೇವಿ ಮಹಾತ್ಮೆಯ ಐದನೇ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀದೇವಿ ಸ್ತುತಿ. ಯಾ ದೇವಿ ಸರ್ವಭೂತೇಷು ತುಷ್ಟಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ಚೇತೋರೂಪೇಣ ಯಾ ಕೃತ್ಸ್ನಮೇತದ್ವ್ಯಾಪ್ತಿತ ಜಗತ್ ನಮಸ್ತಸ್ಯೈ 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 ನಮೋ ನಮಃ. ಎಲ್ಲರಿಗೂ ಧನ್ಯವಾದಗಳು. ಯಾರೆಲ್ಲ ಈ ಚಾನಲ್ನ ಈ ವಿಡಿಯೋನ ನೋಡಿದಿರೋ ಎಲ್ಲರೂ ಲೈಕ್ ಮಾಡಿ, ಈ ವಿಡಿಯೋನ ಆದಷ್ಟು ದೇವಿ ಭಕ್ತರಿಗೆ ಶೇರ್ ಮಾಡಿ. ಈ ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಅಧ್ಯಾಯಗಳಿಗೆ ನೀವು ಆಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಿಮಗೆ ಎಲ್ಲ ವಿಡಿಯೋಗಳ ಅಪ್ಡೇಟ್ಸ್ ಸಿಗ್ತಾ ಹೋಗುತ್ತೆ ಹಾಗೂ ದೇವಿ ಕೃಪೆಗೆ ಪಾತ್ರರಾಗ್ತಾ ಹೋಗ್ತೀರಾ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಓಂ ದುರ್ಗಾಯ ನಮಃ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ದೇವಿ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೋ ಜನ ಸುಖಿನೋ ಬನ್ ಭವಂತು. ಧನ್ಯೋಸ್ಮಿ ಧನ್ಯೋಸ್ಮಿ ಧನ್ಯೋಸ್ಮಿ. ಓಂ ಸಾಯಿರಾಮ್.